ಖತ್ರೋಂ ಕಿ ಕಿಲಾಡಿ ನಾವು. ಇವಳದು ಶಿಪ್ ಆಯಿತು, ಪಾಲ್ದಿ ಆಯಿತು, ಈಗ ಹಕ್ಕಿ ಡ್ರಾ ಮಾಡ್ತಿದ್ದಾಳೆ. ಇನ್ನೂ ಸಹ ಇವಳ ಅಪ್ಪ ಬರಲಿಲ್ಲ. ಎಂತ ಅವಸ್ಥೆ ಮಾರಾಯ್ತು. ಅದನ್ನು ಪಿಕಪ್ ಮಾಡ್ಲಿಕ್ಕೆ ಉಂಟು ಏರ್ಪೋರ್ಟಿಂದ. ಒಬ್ಬರು ಬರ್ತಿದ್ದಾರೆ, ತುಂಬ ಸ್ಪೆಷಲ್. ಫ್ಲೈಟ್ದವರು ರ್ಯಾಶ್ ಹೋದ್ರೆ ಏನ, ಇದೆಲ್ಲ ಪುಡಿಯಾಗಿದೆ ಮ್ಯಾಕ್ರನ್ಸ್.
ನಮಸ್ಕಾರ ಎಲ್ಲರಿಗೂ, ನನ್ನ ಹೆಸರು Sharon Kunder. Welcome back to my channel.
ನಮಸ್ಕಾರ, ಗುಡ್ ಮಾರ್ನಿಂಗ್ ಎಲ್ಲರಿಗೆ ಸಹ. ಇವತ್ತು ಸಂಡೇ. ಸಂಡೇ ಇವಳ ಸ್ಕೂಲಲ್ಲಿ ಮೀಟಿಂಗ್ ಇಟ್ಟಿದ್ದಾರೆ. ಯಾಕಂದರೆ ಹೆಚ್ಚಿನ ಪೇರೆಂಟ್ಸ್ ಎಲ್ಲ ಕೆಲಸ ಮಾಡ್ತಾರಲ್ಲ, ಸಂಡೇ ಒಂದಿನ ರಜೆ. ಊರಲ್ಲಿ ಹೇಗೆ ಎಲ್ಲ ಆಫೀಸ್ನವರಿಗೆ ಸಂಡೇ ರಜೆ, ಹಾಗೆ ಇಲ್ಲಿ ಸಹ ಮುಂಚೆ ಫ್ರೈಡೇ ಇತ್ತು, ಈಗ ಗ್ಲೋಬಲ್ ಸ್ಟ್ಯಾಂಡರ್ಡ್ ಪ್ರಕಾರ ಸಂಡೇ ಮಾಡಿದ್ದಾರೆ. ಸೊ ಹೆಚ್ಚಿನ ಪೇರೆಂಟ್ಸ್ಗೆ ಸಂಡೇ ರಜೆ ಅಲ್ಲ, ಅದಕ್ಕೆ ಇವತ್ತು ಮೀಟಿಂಗ್ ಇಟ್ಟಿದ್ದಾರೆ. 10:30 to 11:30 meeting ಉಂಟು. ಮತ್ತು ಒಬ್ಬರನ್ನು ಪಿಕಪ್ ಮಾಡಲಿಕ್ಕೆ ಉಂಟು ಏರ್ಪೋರ್ಟಿಂದ. ಒಬ್ಬರು ಬರ್ತಿದ್ದಾರೆ, ತುಂಬ ಸ್ಪೆಷಲ್. ಸೊ ಹೋಗಿ ಅವರನ್ನು ಸಹ ಪಿಕಪ್ ಮಾಡಬೇಕು. ನನ್ನ ಹಸ್ಬೆಂಡ್ ಬರ್ತಿದ್ದಾರೆ, ನಿಮ್ಗೆ ಗೊತ್ತಿರ್ಬೋದು, ಅವರು ಟ್ರಾವೆಲ್ ಮಾಡಿದರು. ನನ್ನ ಲಾಸ್ಟ್ ವ್ಲಾಗಲ್ಲಿ ಹೇಳಿದಾಗೆ ಊರಿಗೆ ಹೋಗಿದ್ರು ಅವರು. ಸೊ ಈಗ ಆಯಿತು, ಒಂದು 8 ಡೇಸ್ ಆಯಿತು. 8 ಡೇಸ್ ಆದ ಮೇಲೆ ವಾಪಸ್ ಬರ್ತಿದ್ದಾರೆ. 11 ಓ ಕ್ಲಾಕ್ಗೆ ಅವ್ರದ್ದು ಲ್ಯಾಂಡಿಂಗ್. ಇವಳ ಸ್ಕೂಲಲ್ಲಿ ಮೀಟಿಂಗ್ 10:30 to 11:30. So ನಡುವಲ್ಲಿ ಅಡ್ಜಸ್ಟ್ ಮಾಡಿಕೊಂಡು ಹೋಗಬೇಕು ಏರ್ಪೋರ್ಟಿಗೆ ನನ್ನ ಹಸ್ಬೆಂಡನ್ನು ಪಿಕ್ ಮಾಡಲಿಕ್ಕೆ. ಗಾಡಿ ಎಲ್ಲ ತೊಳೆದಾಗಿದೆ. ಅವರಿಗೆ ಗಾಡಿ ಗಲೀಜಿದ್ರೆ ಇಷ್ಟ ಆಗುದಿಲ್ಲ. ಹಾಂ, ಹೋಗಲಿ, ಒಂದು ಹೋಗಲಿ, ಎರಡು ಹೋಗಲಿ. ಸ್ಕೂಲ್ ಮೀಟಿಂಗ್ಗೆ ಹೊರಟಿದ್ದೇವೆ ಎಲ್ಲರೂ ಸಹ. ಮತ್ತೆ ಅಲ್ಲಿಂದಲೇ
ದಾದಾ ಪಿಕ್ ಮಾಡಿ ಏರ್ಪೋರ್ಟ್.
ಎಲ್ಲ ಅಪ್ಡೇಟೆಡ್ ಇದ್ದಾರೆ ನಮ್ಮ ಗೂಗಲ್ ಮ್ಯಾಪ್ಸ್. ಇವತ್ತು ದೊಡ್ಡ ಮಕ್ಕಳಿಗೆ ಇಟ್ಟಿದ್ದಾರೆ. ಸೊ ನೆಕ್ಸ್ಟ್ ಸಂಡೇ ಅಂತೆ ಇವಳಿಗೆ ಮೀಟಿಂಗ್. ಒಳ್ಳೆ ಆಯ್ತು ಒಂದು ಲೆಕ್ಕದಲ್ಲಿ. 10:50 ಆಗ್ತಾ ಬಂತು. ಡೋರಲ್ಲಿ ನಿಲ್ಲುದಲ್ಲ, ಒಂದು ಒಳಗೆ ಹೋಗ್ಬೇಕು, ಒಂದು ಹೊರಗೆ ಬರಬೇಕು. ಟೈ ಅಂತೆ ಇಂತ ಅಲ್ಲಿ ಎಂತ ಇನ್ನು ನಕ್ಷತ್ರ ಕೌಂಟ್ ಮಾಡೋದು ಅಲ್ಲಿ. Should be careful, Kiara. Presence of mind ಇರಬೇಕು, ನೋಡಬೇಕು, ಅದು ಡೋರ್ ಅಲ್ಲ. ಓಕೆ. ಸೊ ಈ ಸಂಡೇ ಅಲ್ಲ, ನೆಕ್ಸ್ಟ್ ಸಂಡೇ ಮೀಟಿಂಗ್. ನಾವು ಬೇಗ ಬಂದೆವು ಮೀಟಿಂಗ್ಗೆ. ಸೊ ಇವತ್ತು ದೊಡ್ಡ ಮಕ್ಕಳಿಗೆ ಶೆಡ್ಯೂಲ್ ಮಾಡಿದಾರಂತೆ, ಚಿಕ್ಕ ಮಕ್ಕಳಿಗೆ ನೆಕ್ಸ್ಟ್ ಸಂಡೇ. ಒಳ್ಳೆ ಆಯ್ತು, ಇನ್ನು ಏರ್ಪೋರ್ಟಿಗೆ ಹೊರಡುದು. ಪಾರ್ಕಿಂಗ್ ಟಿಕೆಟ್ ತಕೊಂಡೆ, ಒಂದು ತಾಸಿಗೆ 30 ದಿರಮ್ ಪಾರ್ಕಿಂಗ್ ಟಿಕೆಟ್. ಸೊ ಟೈಮ್ ಉಂಟು ಇಲ್ಲಿ, ಎಷ್ಟು ಗಂಟೆಗೆ ಬಂದೆನಂತೆ, 11:19. ಸೊ ಒಂದು ತಾಸೊಳಗೆ ಹೋದರೆ 30 ದಿರಮ್. ಟರ್ಮಿನಲ್ 2 ಏರ್ಪೋರ್ಟ್. ಎಲ್ಲ ಟ್ಯಾಕ್ಸಿ, ಕಾರ್ಸ್ ಎಲ್ಲ ನಿಂತಿದೆ. ಒಂದು ಫ್ಲೈಟ್ ಟೇಕ್ ಆಫ್ ಆಯಿತು. ಅವರು ಹಾಯ್ ಮಾಡಿದ್ರು. ಹಾಯ್ ಕಡಲೆಕಾಯಿ. ಗ್ಲೇರ್ಸ್ ತರಲಿಕ್ಕೆ ಸಹ ಮರ್ತೋಯ್ತು, ಕಾಣುವುದಿಲ್ಲ ಯಾರಿಗೆ ಅದು ಗುದ್ದದಿಲ್ಲದ್ರೆ ಸಾಕು. ಅರೈವಲ್ಸ್ಗೆ ಇಲ್ಲಿ.
ಫೈನಲಿ ಗಂಡ ಮಂಗಳೂರು ಏರ್ಪೋರ್ಟಿಂದ ಹೊರಟರು ದುಬೈಗೆ ಬರಲಿಕ್ಕೆ. ಮಳೆಗಾಲಕ್ಕೆ ಮಂಗಳೂರಿನ ಏರ್ಪೋರ್ಟ್ ಮಾತಾಡ್ಲಿಕ್ಕಿಲ್ಲ ಮಾರೆ, ಯಾವ ಸ್ವಿಟ್ಜರ್ಲ್ಯಾಂಡ್ಗಿಂತ ಕಮ್ಮಿ ಇಲ್ಲ. ನನ್ನ ಗಂಡ ಅಂತೂ ವಿಡಿಯೋ ಲೈಫಲ್ಲೇ ತೆಗ್ದಿರ್ಲಿಲ್ಲ. ಈ ಸರ್ತಿ ಫಸ್ಟ್ ಟೈಮ್ ತೋರಿಸುವ, ಯಾಕಂದ್ರೆ ಅವರು ಸಹ ಬಂದದ್ದು ಮಳೆಗಾಲದ ಟೈಮಲ್ಲಿ ಫಸ್ಟ್ ಟೈಮ್. ಶರಾನ್ಗೆ ತೋರಿಸುವ ಅಂತೇಳಿ ವಿಡಿಯೋ ತೆಗೆಯುವ ಸಾಹಸ ಮಾಡಿದ್ದಾರೆ. ರನ್ವೇ ಇರಲಿ, ಎಲ್ಲ ಕಡೆ ಇರಲಿ, ಎಲ್ಲ ಸ್ಕ್ರಬ್, ಡೀಪ್ ಸ್ಕ್ರಬ್ ಮಾಡಿ ಇಟ್ಟಾಗ ಉಂಟಲ್ಲ, ಎಷ್ಟು ಚೆಂದ ಅಂತದೆ ಮಳೆಗಾಲದಲ್ಲಿ. ಫ್ಲೈಟ್ ಟೇಕ್ ಆಫ್ ಆಗುವಾಗ ಸಹ ಅವರು ವಿಡಿಯೋ ಮಾಡಿದ್ದಾರೆ. ಸೂಪರ್ ಆದ ವ್ಯೂ ಆಯ್ತಾ. ಒಮ್ಮೆ ಫ್ಲೈಟ್ ಟೇಕ್ ಆಫ್ ಆದ ಮೇಲೆ ಅಂತೂ ಹೇಳುದ ಬೇಡ, ಮೇಲಿಂದ ನಮ್ಮ ಊರು ಎಷ್ಟು ಚಂದ ಕಾಣ್ತದೆ ನೀವೇ ನೋಡಿ. ಇಲ್ಲಿ ಅಂತೂ ಮಟ ಮಟ ಬಿಸಿಲು, ಮೋಡ ಎಲ್ಲ ನೋಡ್ಲಿಕ್ಕೆ ಸಿಕ್ಕುದಿಲ್ಲ ಮಾರೆ. ಅದಕ್ಕೆ ನಂಗೆ ಸ್ವಲ್ಪ ಮೋಡ ತೋರಿಸುವ ಅಂತೇಳಿ ಸಹ ಮೋಡ ಸಹ ವಿಡಿಯೋ ಮಾಡಿಬಿಟ್ರು. ಈ ವಿಡಿಯೋ ನೋಡುವಾಗ ನಿಮಗೆ ಗೊತ್ತಾಗಿರ್ಬೋದು ಎಲ್ಲಿ ಬಂದರು ಅಂತೇಳಿ. ಹತ್ತಿರ ಆಗ್ತಾ ಬಂದರು ಗಲ್ಫಿಗೆ. ನೋಡಿ ಅಂತೆ, ಆ ಗ್ರೀನ್ ಮಿಸ್ಸಿಂಗ್. ಬೆಟ್ಟ ಉಂಟು, ಗುಡ್ಡೆ ಉಂಟು, ಎಲ್ಲ ಉಂಟು, ಆದರೆ ಆ ಗ್ರೀನರಿ ಮಿಸ್ಸಿಂಗ್. ಡ್ರೈವರ್ ಸ್ವಲ್ಪ ಜಾಸ್ತಿ ರ್ಯಾಶ್ ಹೋಗ್ತಿದ್ದಾರೆ ನಾ, ಇವರ ವಿಡಿಯೋಸ್ ಅದಗದ ಅಂತ ಆಗ್ತಾ ಉಂಟು. ಎಲ್ಲ okay, video okay, greenery okay, ಎಲ್ಲ ಓಕೆ. ಇವರು ನೀರಲ್ಲಿ ಯಾರನ್ನು ಹುಡುಕ್ತಿದ್ದಾರೆ ಅದು ನನಗೆ ಗೊತ್ತಾಗ್ಲಿಲ್ಲ. ಝೂಮ್ ಮಾಡ್ತಾರೆ, ತೆಗಿತಾರೆ, ಮಾಡ್ತಾರೆ, ತೆಗಿತಾರೆ, ಎಂತ ಹುಡುಕ್ತಿದ್ದಾರೆ ಅರ್ಥವೇ ಆಗುದಿಲ್ಲ ಮಾರೆ.
ಬರ್ತಾರೆ ಬರ್ತಾರೆ, ಈಗ ಡ್ಯಾಡ ಬರ್ತಾರೆ ಅಂತ ಎಲ್ಲರೂ ಸಹ ಕಾಯುದು. ಇದಾ ಡ್ಯಾಡ, ಇದಾ? ಇದಲ್ಲವಾ? ಇದಲ್ಲವಾ? ಟೆನ್ಷನ್ ಎಲ್ಲ ಅಟೆನ್ಷನ್ ನಿಲ್ಬೇಕಂತೆ. ಓಕೆ ಓಕೆ, ಅಟೆನ್ಷನ್ ನಿಲ್ತೇವೆ ಎಲ್ಲ. ಅಟೆನ್ಷನ್ ಎಂತ ಇಲ್ಲಿ ಲಡ್ಡು ಕೊಡ್ತಾರೆ ಎಲ್ಲರಿಗೂ ಸಹ ಅಟೆನ್ಷನ್ ನಿಲ್ಲಿಕ್ಕೆ. ಬಂದ್ರು ಡ್ಯಾಡ ಬಂದ್ರು. ಇದಾ ಇದಾ ಡ್ಯಾಡ ಬಂದ್ರೆ ನಪ್ಪ ಅದಾ? ಬಂದ್ರ ಇವರ ಬಂದ್ರ? ಕೋಲ್ಡ್ ಉಂಟಾ ರಾಡ್? ಬಟ್ಟೆ ಹಾಕಿ ಕೂತ್ಕೋ, ಗಟ್ಟಿ ಕೂತ್ಕೋ, ದಿಗುಜ್ಜೆ ಬಿದ್ದಾಗೆ ಆಗ್ಬೋದು. ಇದೊಂದು ಚಿಕ್ಕ ಕಲರಿಂಗ್ ಬುಕ್ ಇಡ್ತೇನೆ ನನ್ನ ಬ್ಯಾಗಲ್ಲಿ, ಇದೊಂದು ಉಪಯೋಗ ಬಂತು. ಕ್ಯಾಮಲ್ ಕಿ ಜೈ. ಚಿಕ್ಕದೊಂದು ಕ್ರೇಯಾನ್ಸ್ ಮತ್ತು ಚಿಕ್ಕ ಕಲರಿಂಗ್ ಬುಕ್, ಕೂತ್ಕೊಂಡು ಕಲರ್ ಮಾಡಲಿ. ಆಲ್ಮೋಸ್ಟ್ 45 ಮಿನಿಟ್ಸ್ ಆಯಿತು ಅವ್ರಿಗೆ ಕಾದು ಕಾದು. ಇವಳ ಕಲರಿಂಗ್ ಆಗ್ತಾ ಬಂತು. ಗಂಡ ಏನು ಸಹ ಬರಲಿಲ್ಲ. ಇವಳ ಕಲರಿಂಗ್ ಆಯಿತು, ಇನ್ನು ಶುರು ಆಗ್ತದೆ ನಮ್ಮ ಬ್ಯಾಂಡ್.
ಇನ್ನೊಂದು ಚಿತ್ರ ತೆಗಿ ಮಗ. ಇವಳದು ಶಿಪ್ ಆಗಿ ಈಗ ಬಾಲ್ದಿ ಕಲರ್ ಮಾಡ್ತಾ ಬರ್ತಿದ್ದಾಳೆ. ಇನ್ನು ಸಹ ಗಂಡ ಬರ್ಲಿಲ್ಲ. ಇವಳದು ಶಿಪ್ ಆಯ್ತು, ಬಾಲ್ದಿ ಆಯ್ತು, ಈಗ ಹಕ್ಕಿ ಡ್ರಾ ಮಾಡ್ತಿದ್ದಾಳೆ. ಇನ್ನು ಸಹ ಇವಳ ಅಪ್ಪ ಬರ್ಲಿಲ್ಲ. ಎಂತ ಅವಸ್ಥೆ ಮಾರೇದು. ಈ ಲೋಕದ ಜನರು ಬಂದ್ರು, ಖಾಲಿ ನನ್ನ ಗಂಡ ಬರ್ಲಿಲ್ಲ. ಕಾದು ಕಾದು ಬೇಡದ ಎಲ್ಲುಗಳು ಸಹ ಮಾತಾಡ್ತಾ ಉಂಟು ನಿಂತು ನಿಂತು. 45 ನಿಮಿಷ ಆಯ್ತು ನಿಂತು ನಿಂತು. ಅವಳು ಆಗದಿಂದ ಕಲರ್ ಮಾಡಿ ಮಾಡಿ ಆರ್ಟಿಸ್ಟ್ ಆಗ್ತಾಳೆ ಏನೋ, ಈಗ ಬೇರೆ ಕಲರ್ ಮಾಡ್ತಿದ್ದಾಳೆ. ಆಯ್ತು ಮಗ, ನಿನ್ನ ಬುಕ್ ಮುಗಿತಾ ಬಂತು, ನಿನ್ನ ಅಪ್ಪ ಬರ್ಲಿಲ್ಲ. ಮೆಲ್ಲ ಮಗ, ಮೆಲ್ಲ ಮೆಲ್ಲ, ಸ್ವಲ್ಪ ಒಳ್ಳೆಯಲ್ಲಿ ಕಲರ್ ಮಾಡು. ಒಳ್ಳೆ ರೂಪ ಕೊಡು ಮಗ ಬೇರಿಗೆ. ಕುರುಪ ಕುರುಪ ಆಗಿ ಬಿಟ್ಟಿದ್ದಾನೆ ಅವ. ಈಗ ಸಿಟ್ಟಲ್ಲಿ ಕಲರ್ ಮಾಡ್ತಿದ್ದಾಳೆ. ಬಾಲ್ದಿವರೆಗೆ ಸರಿ ಇತ್ತು, ಈಗ ಸ್ವಲ್ಪ ಅವಳಿಗೆ ಸಹ ಕೋಪ ಬರ್ತಾ ಉಂಟು. ಪ್ಯಾಕಪ್, ಪಪ್ಪ ಬಂದ್ರಂತೆ, ಲಗೇಜ್ ಸಿಕ್ಕಿತು ಅವ್ರಿಗೆ. ಇವಳು ಯಾರ ನನ್ನ ಅಪ್ಪ ಇದ್ದ ಮಾರಾಯ, ಅಪ್ಪದ ಫೋಟೋವಾ? ಇವಳು ಬೇರೆದು ಫೋಟೋ ಹಿಡಿದು ನಿಂತಿದ್ದಾಳೆ. ನನ್ನ ಅಪ್ಪ ಬೇರ. ಬಂದ್ರು ಬಂದ್ರು, ಪಪ್ಪಯ್ಯ ಬಂದ್ರು. ಇದು ಕಪ್ಪೆ ಹೋಗಿ ಅಂಟಿದೆ. ಪಪ್ಪಯ್ಯ ಬಂದ್ರು. ಕಾದು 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 ಬರ್ಲೇ ಇಲ್ಲ ಅಂತೆ ಬ್ಯಾಗೇಜ್. ಏರ್ಪೋರ್ಟಿಗೆ ಹೋಗುವಾಗ ಯಾವತ್ತು ಲಾಸ್ಟಿಗೆ ಹೋಗ್ಬೇಕು. ಬೇಗ ಹೋದ್ರೆ ಇದೇ ಪ್ರಾಬ್ಲಮ್, ಬ್ಯಾಗೇಜೇ ಬರುದಿಲ್ಲ. ಲಾಸ್ಟಿಗೆ ಬಂದವ್ರದ್ದೆಲ್ಲ ಬ್ಯಾಗೇಜ್ ಫಸ್ಟ್ ಬರುದು, ಫಸ್ಟಿಗೆ ಬಂದು ಹೋದವ್ರದ್ದೆಲ್ಲ ಬ್ಯಾಗೇಜ್ ಲಾಸ್ಟಿಗೆ ಬರುದು. ಕಾದು ಕಾದು ಪೈಲಟ್ ಮನೆಗೆ ಹೋಗಿ ತಿಂಡಿ ತಿಂದು ಮಲಗಿದ್ರೆ ಏನ, ಪ್ಯಾಸೆಂಜರ್ ಈಗ ಬರುದು ಹೊರಗೆ. ಆಯ್ತು, ಇನ್ನು ವಾಪಸ್ ಮನೆಗೆ. 11:19ಗೆ ಎಂಟರ್ ಆದದ್ದು.
Which way ಅದೇ? ಎಕ್ಸಿಟ್ ಯಾವ್ದು?
ಈಚಿಂದಲವೇನ? ನೋ ಎಂಟ್ರಿ ಈ ಸೈಡ್ ಏನ?
ಅಪ್ಪ ಉಂಟು ಬಾಬಾ.
ಅಪ್ಪ ಉಂಟಾ? ಅದೆಂತ ಹುಲಿಯಾ?
ಕೂತ್ಕೋ ಕೂತ್ಕೋ.
ಅಪ್ಪ ಇದ್ದಾರೆ ಹೇಳ್ಬೇಕು. ಇನ್ನೊಂದು ಅಪ್ಪ ಉಂಟು ಅಂತ. ಏ ಪಾಸ್. 11:19ಗೆ ಒಳಗೆ ಎಂಟರ್ ಆದದ್ದು. 12:19 ಒಳಗೆ ಹೋದ್ರೆ 30 ದಿರಮ್. ಖತ್ರೋಂ ಕಿ ಕಿಲಾಡಿ ನಾವು. 11:16ಗೆ ಇವರು, 12:16ಗೆ ಇವರು ಪೇ ಮಾಡಿದ್ರು. ಪೇ ಮಾಡಿ ಆದ ಮೇಲೆ 15 ಮಿನಿಟ್ಸ್ ಬಫರಿಂಗ್ ಉಂಟಂತೆ. ಅದರ 15 ಮಿನಿಟ್ಸ್ ಒಳಗೆ ಹೊರಗೆ ಹೋಗ್ಬೇಕು. ಆಗ 30 ದಿರಮಿಗೆ, ಒಂದು ತಾಸಿಗೆ 30 ದಿರಮ್ ಚಾರ್ಜಸ್.
ನಮ್ಮ ಊರಲ್ಲೆಲ್ಲ ಹೇಗೆ ಡಂಪಿಂಗ್ ಏರಿಯಾ ಉಂಟು, ಪಚ್ಚನಾಡಿಯಲ್ಲಿ ಎಲ್ಲ ಊರ್ದು ಕಸ ಎಲ್ಲ ಹೋಗಿ ಅಲ್ಲಿ ಹಾಕ್ತಾರಲ್ಲ, ಹಾಗೆ ಇಲ್ಲಿ ಗ್ರೀನರಿ ಕಾಣ್ತಾ ಉಂಟಲ್ಲ ಮೇಲೆ, ಪಾರ್ಕ್ ಅಂತ ನೆನೆಸುದು. ಇದು ಪಾರ್ಕ್ ಅಲ್ಲ, ಇದ್ರ ಒಳಗೆ ಇರುವುದು ಅದೇ ಪಚ್ಚನಾಡಿ. ದುಬೈದೆಲ್ಲ ಕಸ ಬಂದು ಇಲ್ಲಿ ಹಾಕ್ತಾರೆ. ಈ ಏರಿಯಾವನ್ನು ಸೋನಾಪುರ್ ಅಂತೇಳಿ ಕರೀತಾರೆ.
ರಾಶಿ ಬಂದಿದೆ, ಎಂತ ಬಂದಿದೆ ನೋಡುವ. ಚಿಕನ್ ಗೀ ರೋಸ್ಟ್. ಹಾಗೆ ಹೇರ್ ಬ್ಯಾಂಡ್ ಬಂದಿದೆ. ಕಿಯಾರನ ಟಿಯಾ ಕಲಿಸಿದ್ದು. ಟಿಯಾ, thank you ಟಿಯಾ. ಇವಳು ಸದ್ಯಕ್ಕೆ ಟೊಮ್ಯಾಟೊ ಚಕ್ಕುಲಿ ತಿಂತಿದ್ದಾಳೆ, ಕೊಚ್ಚಿನ್ ಬೇಕ್ರಿ ಅವ್ರದ್ದು. ಒಳ್ಳೆ ಉಂಟಾ? ಕಿಯಾರಾಗಿ ಸ್ವಲ್ಪ ಪಝಲ್ಸ್ ಬುಕ್ಸ್ ಸಹ ತಂದಿದ್ದೇನೆ ನಾನು. ಬ್ರೈನ್ ಬೂಸ್ಟ್ ಆ್ಯಕ್ಟಿವಿಟಿ ಮತ್ತು ಇದು ಬುಕ್. ಅವಳಿಗೆ ಹೀಗೆ ಫ್ರೀ ಇರುವಾಗ ಮಾಡಲಿಕ್ಕೆ ಸ್ವಲ್ಪ ಆ್ಯಕ್ಟಿವಿಟೀಸ್. ಇದು 6+ years, but okay. ಇವಳದು CBSE syllabus ಅಲ್ಲ, ಸೊ ಇದೆಲ್ಲ ಉಂಟು ಅವಳಿಗೆ ಸಿಲೆಬಸ್. ಈಗ ಫ್ರೀ ಇದ್ದಾಗ ಮಾಡ್ಬೋದು. ಯಾಕೊಂದು ದೊಡ್ಡ ತೊಟ್ಟೆ ತಂದರೆ ತಿಂಡಿಗಳನ್ನೆಲ್ಲ ಲೋಡಿಂಗ್ ಮಾಡಲಿಕ್ಕೆ. ನೋಡುವ, ತಿಂಡಿ ಎಂತೆಲ್ಲ ತಂದರೆ ನೋಡುವ. ಹಿಂಗೆ ಪ್ರಾನ್ಸ್ ಗೀ ರೋಸ್ಟ್ ಮಹಾರಾಜದಿಂದ. ಇದು ಒಂದು ಸೈಡಲ್ಲಿ ಇಡಿ. ಇದು chicken ghee roast. So first tomato chakli. ಇದು ಸಹ ಕೊಚಿನ್ ಬೇಕ್ರಿ ಇದೆ. ಇದು ನಾಲ್ದು ಫೇವ್ರೆಟ್ ಬೆಣ್ಣೆ ಬಟರ್. ಮತ್ತೆ ಮತ್ತೆ ಸದ್ಯಕ್ಕೆ ತಾವು ಚಕ್ಕುಲಿ ತಿನ್ನಿ. ಮತ್ತು ಇದು ಸ್ವೀಟ್ಸ್, ಬೇಸನ್ ಲಡ್ಡು. ಇದು ಪಾಲಕ್ ತುಕುಡಿ, ಪಾಲಕ್ ತುಕುಡಿ. ಇದು ಚಿಪ್ಸ್, ಬನಾನಾ ಚಿಪ್ಸ್. ಇದು ಸೋಯಾ ಸ್ಟಿಕ್ಸ್. ಇದು ಚಿಕನ್ ತುಕುಡಿ, ಚಿಕನ್ದು ತುಕುಡಿ ಅಂತೆ. ಚಿಕನ್ ಸೂಪಿಂದ ಮಾಡಿದ ಎಂತ ಅಂತ ಗೊತ್ತಿಲ್ಲ, ಚಿಕನ್ ತುಕುಡಿ ಅಂತೇಳಿ ಉಂಟು. It's a banana chips. ಮತ್ತು ಇದು ಸವಿತಾ ಮಸಾಲ ತಂದೆ. 2 ಪ್ಯಾಕೆಟ್ ಸವಿತಾ ಬಫೆತ್ ಮಸಾಲ ತಂದರೆ. ಇದು ಹಲಸಿನ ಹಣ್ಣಿನ ಚಿಪ್ಸ್. ಇದು ಮ್ಯಾಕ್ರನ್ಸ್. ರ್ಯಾಶ್ ಹೋದ್ರೆ ಏನ, ಇದೆಲ್ಲ ಪುಡಿಯಾಗಿದೆ ಮ್ಯಾಕ್ರನ್ಸ್. ಹೇಳಬೇಕು ಫ್ಲೈಟ್ದು ಡ್ರೈವರ್ಗೆ. ಸೋಂಟೆ, ಸೋಂಟೆ ತಂದರೆ, ಸೋಂಟೆ ಎರಡು ಬಾಕ್ಸ್. ಅಂದರೆ ಇಲ್ಲೆಲ್ಲ ಸ್ವಲ್ಪ ವೀಕ್ ಇದ್ದ ಜನರಿದ್ದಾರೆ, ಸಪೂರ ಅಲ್ಲ ನಾವು. ಸೊ ಸ್ವಲ್ಪ ಗೀ ಮೈಸೂರು ಪಾಕ್ ತಿಂದು ಪುಷ್ಟಿ ಆಗಲಿ ಅಂತೀನಿ. ಮತ್ತೆ ಬಾಯಿಗೆ ಲಾಕ್ ಸಹ ತಂದರೆ, ಹೆಚ್ಚು ಮಾತಾಡೋರಿಗೆ ಬಾಯಿಗೆ ಲಾಕ್.
ಇದು ಮಟನ್ ತುಕುಡಿ ಅಂತೆ. ಎಂತೆಲ್ಲ ತುಕುಡಿ ಬಂದಿದೆ ಮಾರೆ ಊರಲ್ಲಿ. ಇದು ಮಟನ್ದು ತುಕುಡಿ. ಅವಸ್ಥೆ ಮಾರೆ, ಇದೆಲ್ಲ ಫಸ್ಟ್ ಟೈಮ್ ಟೇಸ್ಟ್ ಮಾಡೋದು. ಮಟನ್ ತುಕುಡಿ, ಚಿಕನ್ ತುಕುಡಿ, what and all ತುಕುಡಿಯಾ. ಇದು ಮಸಾಲ ಕಡಲೆ, ಮಸಾಲ ಕಡಲೆ ತಂದರೆ. ಮತ್ತು ಇದೆಂತ? ಇದು ಗೋಧಿದು ಹಲ್ವಾ, ಗೋಧಿ ಹಲ್ವಾ. ಇದು ಸ ಇದು ಲಡ್ಡು, ಬೂಂದಿ ಲಡ್ಡು. ಇದು ಕಾರ್ನ್ ಮಿಕ್ಸ್ಚರ್. ಯಾವ ಮಾಂಸದ ಚಿಪ್ಸ್ ನೋಡುವ ಈಗ. ಮಟನ್ ಆಯಿತು, ಚಿಕನ್ ಆಯಿತು, ಇದು ಯಾವುದ್ರದು? ಇದು ಸಾಲ್ಟೆಡ್ ತುಕುಡಿ, ಸಾಲ್ಟೆಡ್. ಕಟ್ಟ ಮಿಟ್ಟ ಮಿಕ್ಸ್ಚರ್, ಕಟ್ಟ ಮಿಟ್ಟ ಮಿಕ್ಸ್ಚರ್. ಇಷ್ಟೆಲ್ಲ ತಿಂದು ಇನ್ನೂ ಸಹ ವೀಕ್ನೆಸ್ ಆದರೆ ಅವರಿಗೆ ಬಾದಾಮ್ ಡ್ರಿಂಕ್ ಮಿಕ್ಸ್ ಅಂತ. ಕಲ್ತಪ್ಪ, ಕಲ್ತಪ್ಪ ಕ್ಯಾರನ್ ತಗೊಂಡದಂತೆ, ನನ್ನ ಅಕ್ಕ ತಗೊಂಡದಂತೆ. ಅವಳು ಎಕ್ಸೈಟ್ಮೆಂಟಲ್ಲಿ ಇವರ ಬ್ಯಾಗಲ್ಲಿ ಹಾಕಿದಾಳೆ ಏನೋ ಪಾಪ. ಅವಳು ಬೊಂಬೈ ಮುಟ್ಟುವಾಗ ಕಲ್ತಪ್ಪ ಇಲ್ಲೇ ಬಾಕಿ. ಹಾಂ, ನೋಡಿ ಕಲ್ತಪ್ಪ, ಅಕ್ಕನ ಕಲ್ತಪ್ಪ, ಅಕ್ಕನ ಫೇವ್ರೇಟ್ ಕಲ್ತಪ್ಪ. ಎಂತ ಮಗ ಅದು? ಕಲ್ತಪ್ಪ. ಕಲ್ಲಪ್ಪ ಅಲ್ಲದು, ಕಲ್ಲಪ್ಪ ಯಾರು? ಮನುಷ್ಯವ ಇದು. ಕಲ್ತಪ್ಪ ಅಕ್ಕನ ಫೇವ್ರೇಟ್. ಅವಳು ಖುಷಿಯಲ್ಲಿ ಹಾರಿ ಹಾರಿ ಇವರ ಬ್ಯಾಗಲ್ಲಿ ಹಾಕಿದೇನು. ಕಲ್ತಪ್ಪ ಇಲ್ಲೇ ಬಾಕಿ. ಅವಳು ಬೊಂಬೈಗೆ ಹೋಗಿ ಬ್ಯಾಗಲ್ಲಿ ಕಲ್ತಪ್ಪ ಹುಡುಕುವಾಗ ಕಲ್ತಪ್ಪ ದುಬೈಗೆ ಬಂದಿದೆ. ರೊಟ್ಟಿ, ನಾಲ್ಕು ಪ್ಯಾಕೆಟ್ ಕೋರ್ ರೊಟ್ಟಿ. ಅಂದರೆ ಇದು ಇನ್ನು ನಾವು ಒಂದು 10 ವರ್ಷ ಊರಿಗೆ ಬರದಾಗಿ ಇವರು ತಗೊಂಡು ಬಂದರೆ ಕೋರ್ ರೊಟ್ಟಿ. ನಾಲ್ಕು ಪ್ಯಾಕೆಟ್ ಉಂಟು ಇದರಲ್ಲಿ. ಮತ್ತು ಇದು ಬ್ಯಾಡಿಗೆ ಮೆಣಸು, ಊರುದು ಬ್ಯಾಡಿಗೆ ಮೆಣಸು ಬಂದಿದೆ. ಇದನ್ನು ಇನ್ನು ಬಿಸಿಲಿಗೆ ಹಾಕಬೇಕು. ಯಾವ ಮಾಸದು ತುಕುಡಿ ಇನ್ನು ನೋಡುವ. ಇದು ಮಸಾಲ ತುಕುಡಿ, ಮಸಾಲ ತುಕುಡಿ. ಹೋಗ್ಲಿ, ಬ್ಯಾಗ್ ತುಂಬ್ತಾ ಮಂಟು. ಮತ್ತೆ ಒಂದು ನನಗೆ ಇದು ಬೇಕಿತ್ತು, ಹೇರ್ ಮಾಸ್ಕ್. ಅದು ಸಹ ಒಂದು ತರಿಸಿದೆ ಊರಿಂದಲೇ.
ಯಾಕೆ ಹಾಕುದು ಮಮ್ಮ?
ಅದು ನಾಲ್ಕು ಕೂದಲು ಉಂಟಲ್ಲ, ಅದೊಂದು ಇರಲಿ ಅಂತೇಳಿ ಮಂಡೆಯಲ್ಲಿ. ನಾಲ್ಕು ಕೂದಲು ಮಂಡೆಯಲ್ಲಿ ಉಂಟಲ್ಲ ಅದು, ಅದಕ್ಕೆ. ಇದು ಫಿಲ್ಟರ್ ಕಾಫಿ, ಫಿಲ್ಟರ್ ಕಾಫಿ ಮಾಡಿ ಕುಡಿಲಿಕ್ಕೆ. ಇದು ಎಷ್ಟು, 1 ಕೆಜಿ ಇರಬೇಕು ಇದರಲ್ಲಿ. ಗೊತ್ತಿಲ್ಲ, ಇದು ಫಸ್ಟ್ ಟೈಮ್ ಟ್ರೈ ಮಾಡೋದು, ನೋಡುವ ಹೇಗೆ ಉಂಟು. ವೀಣಕ್ಕದು ಕ್ವಶನ್, ಬ್ಯಾಡಿಗೆ ಮೆಣಸು ಅವ್ರು ಬಿಸಿಲಿಗೆ ಹಾಕಿ ತಂದಾರ ಅಂತೇಳಿ. Very good question. ಇನ್ನು ಅವರು ಬಿಸಿಲಿಗೆ ಹಾಕಿ ಕಾಯ್ತಾರೆ, ಮೆಣಸು ಈಗ ಈಗ ನಮ್ಮ ಮೆಣಸು ಒಣಗ್ತದೆ ಅಂತೇಳಿ. ಅಷ್ಟು ತಾಳ್ಮೆ ಗಂಡಸರಿಗೆ ಉಂಟಾ? ನಾವಾದರೆ ಬೀಸಿ ಹಾಕಿ ಒಳ್ಳೆ ಅದನ್ನು ಡ್ರೈ ಮಾಡಿಸಿ ತರ್ತೇವೆ. ಇಲ್ಲಿ ಅಂತೂ ಒಳ್ಳೆ ಬಿಸಿಲು ಉಂಟಲ್ಲ, ನೋ ಪ್ರಾಬ್ಲಮ್. ಅರ್ಧ ದಿನದಲ್ಲೇ ಒಳ್ಳೆ ಕರ್ಕುರಾಗಿ ಹೀಗೆ ತಿನ್ಬೋದು ನಮಗೆ ಚಿಪ್ಸ್ ಆಗಿ. ಅಷ್ಟು ಕರ್ಕುರಾಗ್ತದೆ ಈ ಬಿಸಿಲಿಗೆ.
ಬಂದನು ಬಂದನು ತಮ್ಮ ಬಂದನು, ಬಂದನು ಬಂದನು ತಮ್ಮ ಬಂದನು, ಲಲಲ ಲಲಲ ಲಲಲ.
ಇದು ಪ್ರಾನ್ಸ್ ಗೀ ರೋಸ್ಟ್ ವೀಣಕ್ಕಾಗೆ, ಹಾಗೂ ಇದು ಚಿಕನ್ ಗೀ ರೋಸ್ಟ್ ನಮಗೆಲ್ಲರಿಗೆ ಸಹ. ವೀಣಕ್ಕ ಚಿಕನ್ ತಿನ್ನೋದಿಲ್ಲ, ಅದಕ್ಕೆ ಅವರಿಗೆ ಪ್ರಾನ್ಸ್ ತಂದದ್ದು. ನೀರು ದೋಸೆ ಮಾಡ್ತಿದ್ದಾರೆ. ನೀರು ದೋಸೆ ಮತ್ತು ಗೀ ರೋಸ್ಟ್ ಒಳ್ಳೆ ಕಾಂಬಿನೇಷನ್ ಅಲ್ಲ. ವೀಣಕ್ಕಾಗಿ ಪ್ರಾನ್ಸ್ ಗೀ ರೋಸ್ಟ್. ಅದೇ ಪ್ರಾನ್ಸ್ ಗೀ ರೋಸ್ಟ್ಗಿಂತ ಅವರ ಚಿಕನ್ ಗೀ ರೋಸ್ಟ್ ಒಳ್ಳೆ ಆಗ್ತದೆ. ಹೀಗೆ ಬಿರಿಯಾನಿ ಮಾಡಿ ಎಂತ ಸಹ ಮಾಡಿ ಮ್ಯಾಟರ್ ಆಗುದಿಲ್ಲ. ಅವಳು ತಿನ್ನುವುದು ಉರ್ಪೆಲರಿ, ಬೀಟ್ರೂಟ್ ಮತ್ತು ಹರಿವೆ ಸೊಪ್ಪುದು ಪಲ್ಯ.
ಅವಳಿಗೆ ಇದು ಫೇವ್ರೆಟ್ ಕಾಂಬಿನೇಷನ್.
ನಂಗಂತೂ chicken ghee roast favourite combination ಆಯ್ತಾ, ತುಂಬಾನೇ ಇಷ್ಟ ನನಗೆ ಗೀ ರೋಸ್ಟ್ ಅಂದರೆ. ಗೀ ರೋಸ್ಟ್ ನೋಡೋಗಂತೂ ಬಾಯಲ್ಲಿ ಸಹ ನೀರು ಬರೋದು, ಕಣ್ಣಲ್ಲಿ ಸಹ ನೀರು ಬರೋದು ಮಾರೆ.
ನಿಮ್ಗೆ ಆಗ್ಬೋದು ಆಗ್ಬೋದು ಮಾರೆ, ಎಮರ್ಜೆನ್ಸಿಗೆ ಹೋಗಿ ಗಂಡ ಇಷ್ಟೆಲ್ಲ ಸಾಮಾನು ತಗೊಂಡು ಬಂದ್ರ ಅಂತೇಳಿ. ಅವರೆಲ್ಲಿ ಸಹ ಹೋಗ್ಲಿಲ್ಲ, ಒಬ್ಬರು ನೋಡಿದಿರಲ್ಲ ಡಿ ಮಾರ್ಟ್. ಅದು ಅವರು ಒಬ್ಬರು ಹೇಳಿದ್ರು ಕಮೆಂಟಲ್ಲಿ, ನಾವು ಡಿ ಮಾರ್ಟಲ್ಲಿ ಅವರ ನೋಡಿದೆ. ಡಿ ಮಾರ್ಟಲ್ಲಿ ಅವರು ಹಾಸ್ಪಿಟಲ್ಗೆ ಬೇಕಾಗುವ ಸ್ಲಿಪ್ಪರ್ಸ್ ಇರಲಿ, ಇಮಿಡಿಯೇಟ್ ಅಂದರೆ ಇವರು ಓಡಿ ಬಂದದಂದ್ರೆ ನನ್ನ ಅಕ್ಕ ಓಡಿ ಬಂದದೆ, ಅವಳು ಅವಳು ಸ್ಪೀಡ್, ಬಟ್ಟೆ ಸಹ ತರಲಿಲ್ಲ, ಒಂದು ಎರಡು ಮೂರು ಬಟ್ಟೆ ತಂದದ್ದು. ಅಂದರೆ ಅವರು ಇಮ್ಯಾಜಿನ್ ಮಾಡಲಿಲ್ಲ ಇಷ್ಟು ದಿನ ತಗೊಳ್ತದಂತೇಳಿ. ಗಂಡ ಹಾಗೂ ನನ್ನ ಅಕ್ಕ ನೆನೆಸಿದ್ದು within 2-3 days daddy discharge ಆಗ್ಬೋದು, ಅಷ್ಟೇನು ಸೀರಿಯಸ್ ಇಶ್ಯೂಸ್ ಇರ್ಲಿಕ್ಕಿಲ್ಲ ಅಂತೇಳಿ. ಬಟ್ ಇದು ತುಂಬ ದಿನ ಹೋಯ್ತಲ್ಲ, ಸೊ ಅವಳಿಗೆ ಮನೆಗೆ ಹಾಕುವ ಬಟ್ಟೆ ಎಲ್ಲ ಅದೇ ಅದು ತಗೊಳ್ಳಿಕ್ಕೆ ಹೋದದ್ದು ಅವರು ಡಿ ಮಾರ್ಟಿಗೆ, ಮತ್ತು ಚಪ್ಪಲ್ಸ್ ಎಲ್ಲ. ಮತ್ತು ಇದು ತಿಂಡಿ ಎಲ್ಲ ಅವರು ಒಂದೇ ಶಾಪಿಂದ ತಂದದ್ದು. ಒಂದು ಕೊಚ್ಚಿನ್ ಬೇಕರಿಗೆ ಹೋಗಿದ್ರು, ಮತ್ತು ಅಮೆಜಾನ್ನಲ್ಲಿ ಕಾರ್ಟಲ್ಲಿ ಎಂತೆಲ್ಲ ಇತ್ತು ಅದೇ ಆರ್ಡರ್ ಮಾಡಿ ಬಿಟ್ಟದ್ದು. ಮತ್ತೆ ಎಲ್ಲಿ ಸಹ ಹಂಪನಕಟ್ಟೆಗೆಲ್ಲ ಹೋಗಲಿಲ್ಲ ಶಾಪಿಂಗ್ ಮಾಡಲಿಕ್ಕೆ. ಎಂತ ಉಂಟು, ಎಂತ ಇಮಿಡಿಯೇಟ್ ಐಟಮ್ಸ್ ಬೇಕು ಅದು ತಗೊಂಡು ಬಂದದ್ದು. ನಾವು ಹೋಗುವವರೆಗೆ ನನಗೆ ಮೆಣಸು ಖಾಲಿಯಾಗಿತ್ತು, ಬ್ಯಾಡಿಗೆ ಮೆಣಸು ಇಲ್ಲಿ ಸಿಗ್ತದೆ. ಎಂತ ಐಟಮ್ ಸಿಕ್ಕುದಿಲ್ಲ ಅಂತ ಇಲ್ಲಿ ಇಲ್ಲ ಈ ಊರಲ್ಲಿ. ಈ ಊರಲ್ಲಿ ಅದು ಇದು ಇದು ಉಂಟಲ್ಲ, ಎಂತ ಒಂದು ಮಾತು ಹೇಳ್ತಾರೆ, ಹಣ ಕೊಟ್ಟರೆ ಹೆಣ ಸಹ ಸಿಗ್ತದಂತ. ಹಾಗೆ ಇಲ್ಲಿ ಎಲ್ಲ ಸಿಗ್ತದೆ ಊರಿನ ಐಟಮ್ಸ್, ಖಾಲಿ ಸ್ವಲ್ಪ ಎಕ್ಸ್ಪೆನ್ಸಿವ್. ಮತ್ತೆ ದುಬೈ ಸೈಡ್ ಹೋಗಬೇಕು. ದುಬೈ ಸೈಡ್ ಅಂದರೆ ಕರಮ ಸೈಡ್ ಎಲ್ಲ ಸ್ವಲ್ಪ ಇಂಡಿಯನ್ ಮ್ಯಾಂಗ್ಳೂರಿನ ಸ್ಟೋರ್ಸ್ ಎಲ್ಲ ಉಂಟು, ಅಲ್ಲಿ ಸಿಗ್ತದೆ. ಏನು ಸಿಗದೆ, ಎಲ್ಲ ಐಟಮ್ ಸಿಗ್ತದೆ. ಮುಂಚೆ ನಾನು ಸಹ ಊರಲ್ಲಿ ಇರುವಾಗ ನೆನೆಸಿದ್ದೆ, ದುಬೈಲಿ ಇರುವವರೆಲ್ಲ ಒಣಗಿದ ಮೀನು ಮತ್ತು ತೆಂಗಿನಕಾಯಿ ಎಲ್ಲ ಕೊಂಡೋಗ್ತಿದ್ರು. ಇಲ್ಲಿ ನೋಡುವಾಗ ಎಲ್ಲ ಸಿಗ್ತದೆ. ಸ್ವಲ್ಪ ಎಕ್ಸ್ಪೆನ್ಸಿವ್ ಇರ್ತದೆ, ಬಟ್ ಓಕೆ ಅಲ್ಲ, ಸಿಗುದಿಲ್ಲ ಅಂತ ಹೇಳಲಿಕ್ಕೆಲ್ಲ ಸಿಗ್ತದೆ, ಎಲ್ಲ ಸಿಗ್ತದೆ. ನನ್ನ ಗಂಡ ವಿಡಿಯೋ ತೆಗೆದದ್ದು ಹೇಗೆ ಆಗಿದೆ ಕಮೆಂಟ್ ಮೂಲಕ ಹೇಳಿ ಆಯ್ತಾ. ಅವ್ರ ಕಮೆಂಟ್ ಎಲ್ಲ ಓದ್ತಾರೆ, ಅವರಿಗೆ ಸ್ವಲ್ಪ ಸ್ಫೂರ್ತಿ ಆಗ್ತದೆ. ಇನ್ನಾದರೂ ನಂದೊಂದು ಹೋಗು ಆಚೆ ಈಚೆ ಹೋಗುವ ವಿಡಿಯೋ ಆದರೂ ತೆಗಿಲಿ ಮಾರೆ. ಟ್ರೈನಿಂಗ್ ಕೊಟ್ಟು ಕೊಟ್ಟು ಸಾಕಾಯ್ತು, ಕೂದಲೆಲ್ಲ ಹಣ್ಣಾಗ್ತಾ ಬಂತು. ಅವರಿಗೆ ಕಲಿಸಿ ಕಲಿಸಿ ವಿಡಿಯೋ ಒಂದೇ ಸರಿ ಬರುವುದಿಲ್ಲ, ಸ್ವಲ್ಪ ಅಲ್ಲಾಡಿದ್ರೆ ಅವರ ವಿಡಿಯೋ ಸಹ ಎಲ್ಲೆಲ್ಲಿ ಹೋಗ್ತದೆ, ಅದೇ ಪ್ರಾಬ್ಲಮ್. ಸೊ ನೀವು ಸ್ವಲ್ಪ ಅವ್ರಿಗೆ ಎನ್ಕರೇಜ್ ಮಾಡಿ, ಅಲ್ಲಿ ಒಳ್ಳೆ ವಿಡಿಯೋ ತೆಗೆದಿದ್ದೀವಿ, ಒಳ್ಳೆ video, very good, very good, keep it up, ಇನ್ನಾದರೂ Mrs.Kunderದ್ದು ಸ್ವಲ್ಪ ವೀಡಿಯೋಸ್ ತೆಗೀರಿ ಅಂತ ಹೇಳಿ. ಆಗ ನನ್ನ ವಿಡಿಯೋಗ್ರಾಫರ್ ಆಗುವರು ಇನ್ನು. ಬರ್ಡೇಗೆ ವಿಶ್ ಮಾಡಲಿಕ್ಕೆ ರಿಕ್ವೆಸ್ಟ್ ಬಂದಿದೆ. ನಾಲ್ಕು ಜನರ ಬರ್ಡೇ ಉಂಟು. ನಾಲ್ಕು ಸತಿ ಕಿಯಾರ ಆಡಿದರೆ ಸ್ವರ ಗೊತ್ತುಂಟಲ್ಲ, ಅಟ್ಟಾಗ ಹೋಗ್ಬೋದು. ಅದಕ್ಕೆ ಫಸ್ಟ್ ನಾನು ಎಲ್ಲ ಹೆಸರು ಓದ್ತೇನೆ, ಆ ನಂತರ ಕಿಯಾರ ವಿಶ್ ಮಾಡ್ತಾಳೆ ಆಯ್ತಾ. ಅಮಿತನ ಬರ್ಡೇ 19 ಸೆಪ್ಟೆಂಬರ್ಗೆ. Happy birthday, Amita, God bless you with all good health, wealth and happiness always. Reefa ಹಾಗೂ ರಿದಾ, ಇವರು ಟ್ವಿನ್ಸ್, ಇವರ ಬರ್ಡೇ ಸಹ 19 ಸೆಪ್ಟೆಂಬರ್ಗೆ. ಹ್ಯಾಪಿ ಬರ್ಡೇ ರೀಫಾ ಹಾಗೂ ರಿದಾ, God bless you with all good health, wealth and happiness always. ವೇದಾಂತ್ನ birthday 19 ಸೆಪ್ಟೆಂಬರ್ಗೆ ಇವೆ. 19 ಸೆಪ್ಟೆಂಬರ್ ತುಂಬ ಜನ ಇದ್ದೀರಿ. Happy birthday, Vedant, God bless you with all good health, wealth and happiness always. ಇವತ್ತು ಪೂರ್ವಿಕನ birthday September 15. Happy birthday, Poorvika, God bless you with all good health, wealth and happiness always.
Happy birthday to you. Happy birthday to you. Happy birthday, happy birthday, happy birthday to you. Happy birthday to you. Mwah.
ಈ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ತುಂಬ ಇಷ್ಟ ಆದರೆ ಕಮೆಂಟ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡ್ಲಿಕ್ಕಂತೂ ಮರಿಬೇಡಿ. ಒಬ್ಬರು ಕೇಳಿದರು ಹೋಮ್ ಟೂರ್ ಯಾವಾಗ ಮಾಡ್ತೀರಿ ಅಂತೇಳಿ. ಈ ವಾರದಲ್ಲಿ ಹೋಮ್ ಟೂರ್ ಆಯಿತಾ, ಗ್ಯಾರಂಟಿಡ್. ಯಾವ ವ್ಲಾಗ್ಸು ಮಿಸ್ ಮಾಡದೆ ಫುಲ್ ವ್ಲಾಗ್ ಒಂದು ನೋಡಿ ಮಾರೆ. ಓಕೆ, ನೆಕ್ಸ್ಟ್ ವ್ಲಾಗಲ್ಲಿ ಸಿಗುವಲ್ಲ, ಅಷ್ಟರಿಗೆ take care, bye bye.
Here we meet once again.